ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಎರಡು ನೂರ ಹದಿನೇಳನೇ ಎಪಿಸೋಡ್ನಲ್ಲಿ ತಂಬೂರಿ ಅಥವಾ ತಾನ್ಪೂರ್ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ವಿದ್ಯಾರ್ಥಿಗಳೇ, ಕೆಲವೊಂದು ಪ್ರಶ್ನೆಗಳು ಬರ್ತಾವ. ಅವು ಯಾವ ಪ್ರಶ್ನೆ ಅಂತಂದರೆ, ಕ್ವಶನ್ ನಂಬರ್ ಒನ್, ತಂಬೂರಿ ಅಥವಾ ತಾನ್ಪೂರ್ ಈ ವಾದ್ಯದ ಇತಿಹಾಸ ಮತ್ತು ವಿಕಾಸವನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ ಟೂ, ತಂಬೂರಿ ವಾದ್ಯದ ಮಹತ್ವ ಮತ್ತು ಪಾತ್ರವನ್ನು ಕುರಿತು ಬರೆಯಿರಿ. ಕ್ವಶನ್ ನಂಬರ್ ತ್ರೀ, ತಂಬೂರಿ ವಾದ್ಯ ಮೂಲ ಸ್ವರಗಳ ಆಧಾರವಾಗಿದೆ ಅಥವಾ ಮೂಲ ಸ್ವರಗಳ ಆಧಾರ ಸ್ತಂಭವಾಗಿದೆ, ವಿವರಿಸಿರಿ. ಕ್ವಶನ್ ನಂಬರ್ ಫೋರ್, ತಂಬೂರಿಯ ಜನ್ಮ ಹೇಗೆ ತಾಳಿತು ಎಂಬುದನ್ನು ವಿವರಿಸಿರಿ. ಕ್ವಶನ್ ನಂಬರ್ ಫೈವ್, ತಂಬೂರಿ ಸಂಗೀತ ಜಗತ್ತಿನ ಅವಿಭಾಜ್ಯ ಅಂಗವಾಗಿದೆ ಮತ್ತು ಅನ್ಯೋನ್ಯ ಸಂಬಂಧವನ್ನು ಹೊಂದಿದೆ, ಈ ಕುರಿತು ಬರೆಯಿರಿ. ಕ್ವಶನ್ ನಂಬರ್ ಸಿಕ್ಸ್, ತಂಬೂರಿಯ ಭಾಗಗಳನ್ನು ಹೆಸರಿಸಿರಿ. ಕ್ವಶನ್ ನಂಬರ್ ಸೆವೆನ್, ಆಧುನಿಕ ಕಾಲದಲ್ಲಿ ಇ ಟಿ ಎಲೆಕ್ಟ್ರಾನಿಕ್ ತಂಬೂರಿ ಇವುಗಳ ಬಗ್ಗೆ ಸಂಕ್ಷಿಪ್ತದಲ್ಲಿ ಬರೆಯಿರಿ. Question number eight, explain the history and the development of tamburi vadya. Question number nine, what is the important role of tamburi in the world of music? ವಿದ್ಯಾರ್ಥಿಗಳೇ, ಇಂತಿಂಥ ಪ್ರಶ್ನೆಗಳು ಬರ್ತಾವ. ಹಂಗಾರ ತಂಬೂರಿ ಹೇಗೆ ಜನ್ಮ ತಾಳ್ತು, ಆಮೇಲೆ ತಂಬೂರಿ ಹೆಂಗೆ ಭಾರತದಲ್ಲಿ ಬಂತು, ತಂಬೂರಿ ಇತಿಹಾಸ ಏನು ಎಂಬುದನ್ನು ಹೇಳಬೇಕು ಅಂತಂದರೆ, ಭಾರತೀಯ ಸಂಗೀತದ ಇತಿಹಾಸದ ಪುಟಗಳನ್ನು ಆಳವಾಗಿ ಅಧ್ಯಯನ ಮಾಡಿದಾಗ ತಂಬೂರಿ ಅಥವಾ ತಾನ್ಪೂರ್ ಯಾವಾಗ ಉದ್ಭವವಾಯಿತು, ಯಾವಾಗ ಜನ್ಮ ತಾಳ್ತು, ಯಾವಾಗ ಹುಟ್ಟಿತು ಎಂಬುದನ್ನು ಖಡಾಖಂಡಿತವಾಗಿ ಹೇಳಲು ಸಾಧ್ಯವಿಲ್ಲ. ವಿದ್ವಾನರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ತಂಬೂರಿ ಅಥವಾ ತಾನ್ಪೂರ್ ವಾದ್ಯ ಭಾರತದಲ್ಲಿ ಪ್ರಾಚೀನ ಕಾಲದಲ್ಲೇ ಇದ್ದು ಅನ್ನುವುದಕ್ಕೆ ಇತಿಹಾಸದಿಂದ ನಮಗೆ ತಿಳಿದು ಬರುತ್ತದೆ. ಸಾಮಾನ್ಯವಾಗಿ ಹಿಂದೂಸ್ತಾನಿ ಸಂಗೀತಗಾರರು ತಂಬೂರಿ ಅಂತ ಕರೆಯುತ್ತಾರೆ, ಇನ್ನು ಕರ್ನಾಟಕ ಸಂಗೀತಗಾರರು ತಾನ್ಪುರ್ ಅಂತ ಕರೆಯುತ್ತಾರೆ. ವಿದ್ಯಾರ್ಥಿಗಳೇ, ಕನ್ಫ್ಯೂಸ್ ಮಾಡ್ಕೋಬೇಡಿ. ತಂಬೂರಿ ಅಂದರೂ ಒಂದೇ, ತಾನ್ಪುರ್ ಅಂದರೂ ಒಂದೇ. ತಂಬೂರಿ ಬೇರೆ ಅಲ್ಲ, ತಾನ್ಪುರಿ ಬೇರೆ ಅಲ್ಲ. ತಂಬೂರಿ ತಂಬೂರಿ ವಾದ್ಯವೇ ಇರಲಿ ಅಥವಾ ತಾನ್ಪುರ್ ವಾದ್ಯವೇ ಇರಲಿ, ಸಂಗೀತ ಜಗತ್ತಿನ ಮೂಲ ಸ್ವರಗಳ ಆಧಾರವಾಗಿದೆ, ಆಧಾರ ಸ್ತಂಭವಾಗಿದೆ. ಆದರೆ ತಂಬೂರಿ ಅಥವಾ ತಾನ್ಪುರದ ಸ್ವಲ್ಪ ಆಕಾರ ವಿಕಾರಗಳು ಹೆಚ್ಚು ಕಡಿಮೆ ಇರ್ತದ, ಬದಲಿ ಇರ್ತದ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ಪ್ರಾಚೀನ ಕಾಲ, ಮಧ್ಯಕಾಲ, ಆಧುನಿಕ ಕಾಲ ಮತ್ತು ಸೂರ್ಯ ಚಂದ್ರರಿರುವ ತನಕ ಸಂಗೀತ ಮತ್ತು ತಂಬೂರಿ ಖಾಯಮಾಗಿ ಅವಿಭಾಜ್ಯ ಅಂಗವಾಗಿ ಇರುತ್ತವೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಅಂದರೆ ಸಂಗೀತ ಬಿಟ್ಟರೆ ತಂಬೂರಿ ಇಲ್ಲ, ತಂಬೂರಿ ಬಿಟ್ಟರೆ ಸಂಗೀತವಿಲ್ಲ. ಸಂಗೀತ ಮತ್ತು ತಂಬೂರಿ ಒಂದಕ್ಕೊಂದು ಆಶ್ರಿತವಾಗಿವೆ, ಒಂದರ ಮೇಲೆ ಒಂದು ಡಿಪೆಂಡ್ ಆಗಿವೆ, ಅನ್ಯೋನ್ಯ ಸಂಬಂಧವನ್ನು ಹೊಂದಿದೆ ಮತ್ತು ಅವಿಭಾಜ್ಯ ಅಂಗವಾಗಿವೆ.
ಸಂಗೀತ ಮತ್ತು ತಂಬೂರಿ. ತಂಬೂರಿ ಅದರ ಮೂಲ ಉದ್ದೇಶ ಏನಪ್ಪಾ ಅಂತಂದರೆ ಮೂಲ ಸ್ವರಗಳ ಆಧಾರ ಸ್ತಂಭವಾಗಿದೆ. ಅದು ಗಾಯನಕಾರರಿಗೆ ಬೇಕೇ ಬೇಕು. ತಂಬೂರಿ ಬಿಟ್ಟರೆ ಸಂಗೀತಗಾರನಿಗೆ ಗತಿಯೇ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ನೋಡ್ರಿ, ಸಂಗೀತಗಾರ ಅಂದ್ರೆ ಯಾರು? ಸಂಗೀತಗಾರ ಅಂದರೆ ಅವನಲ್ಲಿ ಹನ್ನೆರಡು ಸ್ವರಗಳ ಮಾಡಲ್ಪಟ್ಟ ವ್ಯಕ್ತಿ ಆತ. ಆತನಿಗೆ ಏಳು ಶುದ್ಧ ಸ್ವರಗಳು, ಐದು ಕೋಮಲ ಸ್ವ ಐದು ಕೋಮಲ ಸ್ವರಗಳು ಕೂಡ ಆತನಿಗೆ ತಲೆಯಲ್ಲಿ ಮೊದಲೇ ಇರ್ತದ. ಆ ಸಂಗೀತಗಾರ ತಾನು ಯಾವ ರಾಗವನ್ನು ಹಾಡಬೇಕಂತನೋ ಆ ರಾಗದ ಮೂಲ ಸ್ವರಗಳನ್ನು ತಂಬೂರಲ್ಲಿ ಟ್ಯೂನಿಂಗ್ ಮಾಡಿ ಅವ್ರಿಗೆ ಬಾರಿಸ್ಲಿಕ್ಕೆ ಕೊಡ್ತಾನೆ. ಹಿಂದೆ ಹಿಂದೆ ಕುಂತಿರ್ತಾರಲ್ಲ ಇಬ್ಬರು ಬಾರಿಸ್ಲಿಕ್ಕೆ, ಅವ್ರಿಗೆ ಟ್ಯೂನಿಂಗ್ ಮಾಡಿ ತಂಬೂರಿಯನ್ನು ಕೊಡ್ತಾನೆ. ಅವಾಗ ಅವರು ತಂಬೂರಿಯನ್ನು ಮೀಟಿದಾಗ ಅಥವಾ ತಂಬೂರಿಯನ್ನು ಬಾರಿಸಿದಾಗ ಆ ತಂಬೂರಿಯಿಂದ ಉತ್ಪನ್ನವಾದಂಥ ಮೂಲ ಸ್ವರಗಳ ಕಂಪನ ಅಥವಾ ಝೇಂಕಾರ ಅಥವಾ ನೀನಾದ ಅಥವಾ ತರಂಗಗಳು ಖಾಯಮಾಗಿ ಕಂಟಿನ್ಯೂಸ್ ಆಗಿ ಆ ಕಲಾವಿದನ ಮುಂದೆ ಕುಂತು ಏನು ಹಾಡ್ತಾನಲ್ಲ ಆ ಕಲಾವಿದನ ಕಿವಿಗೆ ಅಥವಾ ಕರ್ಣೇಂದ್ರಿಯಗಳಿಗೆ ಬಡಿತಿರ್ತದ. ಆವಾಗ ಆ ಸಂಗೀತಗಾರ ರಾಗದ ಗುಂಗಿನಲ್ಲಿ, ರಾಗದ ನಿಶೆಯಲ್ಲಿ ಮೈ ಮರೆತು ಸಂಗೀತದಲ್ಲಿ ಮಗ್ನನಾಗಿ ಹೌದನ್ನೋಂಗ ಹಾಡಿ ಶ್ರೋತೃಗಳಿಗೆ ಮನಸ್ಸಿಗೆ ಆನಂದವನ್ನು ಕೊಡ್ತಾನೆ ಮತ್ತು ಸಂಗೀತದ ರಸದೌತಣವನ್ನು ಅವರಿಗೆ ಉಣಬಡಿಸುತ್ತಾನೆ. ಆದ್ದರಿಂದ ತಂಬೂರಿ ಸಂಗೀತ ಜಗತ್ತಿನಲ್ಲಿ ಬಹಳ ಮಹತ್ವ ಪಾತ್ರ ವಹಿಸುತ್ತದೆ. ಹೌದಾ? ಅಕಸ್ಮಾತಾಗಿ ನೋಡ್ರಿ, ಫಂಕ್ಷನ್ ನಡೆದಿರ್ತದ, ಆ ಅವ ಮದ್ದಲೆಯ ವಿಲಂಬಿತಲಯ ಮದ್ದಲೆಯ ಹಾಡ್ತಾ ಹಾಡ್ತಾ ಮೈ ಮರೆತು ಹಾಡ್ತಾ ಕುಂತಾಗ ಆ ಹಿಂದೆ ಬಾರಿಸುವಂಥ ತಂಬೂರಿ, ಹಿಂದೆ ಏನು ಇಬ್ರು ಕುಂತು ಬಾರಿಸಿರ್ತಲ್ಲ ತಂಬೂರಿ, ಅವರು ಏಕಾಏಕಿ ಏಕಾಏಕಿ ತಂಬೂರಿ ಬಾರಿಸೋದನ್ನು ನಿಲ್ಲಿಸ್ಬಿಟ್ರು ಅಂತಂದರೆ ಆ ಸಂಗೀತಗಾರನಿಗೆ ದಿಕ್ಕು ತೋಚೋದಿಲ್ಲ. ಅವನು ಒಂದು ನಮೂನಿನೇ ಮುಖ ಮಾಡ್ತಾನೆ, ದಿಮಾಗ್ ಖರಾಬ್ ಆಗ್ತದೆ. ಯಾಕಂದ್ರೆ ತಂಬೂರಿ ಬಂದ್ ಮಾಡಿಬಿಟ್ರ, ಯಾಕಂದ್ರೆ ಆ ತಂಬೂರಿ ಆಧಾರದ ಮೇಲೆ ಇವ ರಾಗವನ್ನು ಇಲಾಸ್ಟಿಕ್ ಮಾಡ್ತಿರ್ತಾನ. ಆ ತಂಬೂರಿನೇ ಅವರು ಬಂದ್ ಮಾಡಿಬಿಟ್ರು ಬಾರಿಸೋದು ಅಂತಂದರೆ ಅವನಿಗೆ ದಿಮಾಗ್ ಖರಾಬ್ ಆಗ್ತದ ಸಂಗೀತಗಾರನಿಗೆ. ಆದ್ದರಿಂದ ತಂಬೂರಿಯ ಮೂಲ ಸ್ವರಗಳು ಎಷ್ಟೊಂದು ಪ್ರಾಮುಖ್ಯತೆಯನ್ನು ಪಡೆದಿವೆ ಅಂದರೆ ಆ ತಂಬೂರಿ ಮತ್ತು ಮುಂದೆ ಕುಂತು ಹಾಡೋನಿಗೆ ಎಷ್ಟೊಂದು ಕ್ಲೋಸ್ ರಿಲೇಷನ್ಶಿಪ್ ಅದ, ಅನ್ಯೋನ್ಯ ಬಾಂಧವ್ಯದ ಅನ್ನೋದು ಇದರ ಮೇಲೆ ಗೊತ್ತಾಗ್ತದೆ. ಅದಕ್ಕೆ ತಂಬೂರಿ ಇಲ್ಲ ಅಂದರೆ ಸಂಗೀತಗಾರನಿಗೆ ಸಂಗೀತಗಾರನಿಗೆ ಹಾಡಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಸಂಗೀತ ಜಗತ್ತಿನಲ್ಲಿ ತಂಬೂರಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಆ ತಂಬೂರಿಯಿಂದ ಏನು ಆ ಮೂಲ ಸ್ವರಗಳನ್ನು ಬಾರಿಸ್ತೇವಲ್ಲ, ಅದು ಸಂಗೀತ ಜಗತ್ತಿನಲ್ಲಿ ಆತ್ಮವಿದ್ದಂತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಇನ್ನು ತಾನ್ಪೂರಿ ಹೆಂಗೆ ಹುಡ್ತು, ಹೆಂಗೆ ಜನ್ಮ ತಾಳ್ತು, ವೆರೈಟೀಸ್ ಆಫ್ ಏನು ಭಿನ್ನಾಭಿಪ್ರಾಯ ಹೇಗಿದೆ ಎಂಬುದನ್ನು ನಾವು ವಿಚಾರ ಮಾಡಿದಾಗ, ತಾನ್ಪೂರ್ ಈ ಶಬ್ದವನ್ನು ಪರ್ಷಿಯನ್ ಶಬ್ದದಿಂದ, ಪರ್ಷಿಯನ್ ಶಬ್ದವಾದ ತನ್ಬೂರ್, ತನ್ಬೂರ್ದಿಂದ ತಾನ್ಪೂರ್ ಶಬ್ದವನ್ನು ತೆಗೆದುಕೊಳ್ಳಲಾಗಿದೆ. ಇದು ಒಂದನೇದ್ದು. ಇನ್ನು ಎರಡನೇದ್ದೇನಪ್ಪ ಅಂತಂದರೆ ಅಭಿಪ್ರಾಯ, ಎರಡನೇ ಭಿನ್ನಾಭಿಪ್ರಾಯ ಏನಂತಂದರೆ ಪರ್ಷಿಯನ್ದವರು ತನ್ಬೂರ್ ಅಂತೇಳಿ ಇಂಟ್ರೊಡಕ್ಷನ್ ಮಾಡಿದರು ಮೊದಲೇ ವಾದ್ಯಕ್ಕೆ. ಅದೇ ತನ್ಬೂರ್ ಅನ್ನುವಂಥ ಶಬ್ದ ಕಾಲಕ್ರಮೇಣ ತನ್ಬೂರ್ ತನ್ಬೂರ್ ಅನ್ಕೊಂತ ಅದು ತಂಬೂರಿ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಆಮೇಲೆ ತಂಬೂರಿ ಆರನೇ ಶತಮಾನದಲ್ಲೇ ಇತ್ತು ಎಂಬುದನ್ನು ಕೂಡ ಬೇರೆದವರು ಹೇಳುವಂಥ ಮಾತನ್ನು ಕೂಡ ನಮಗೆ ಗೊತ್ತಾಗ್ತದೆ. ಇನ್ನು ಪ್ರಾಚೀನ ಕಾಲದ ಕಲ್ಲಿನ ಗುಡಿಗಳ ಮೇಲೆ, ಕಲ್ಲಿನ ಗೋಡೆ ಮೇಲೆ ತಂಬೂರಿ ಚಿತ್ರವನ್ನು ಕೆತ್ತಿದ್ದನ್ನು ನೋಡಿದರೆ ತಂಬೂರಿ ಪ್ರಾಚೀನ ಕಾಲದಲ್ಲೇ ಇತ್ತು ಎಂಬುದು ಕೂಡ ಇತಿಹಾಸದಿಂದ ನಮಗೆ ಗೊತ್ತಾಗ್ತದೆ. ಅದೇ ಪ್ರಕಾರ ಒಂದಾನೊಂದು ಕಾಲಕ್ಕೆ ತಂಬೂರಿಗೆ ತಂಬೂರಿ ವೀಣಾ ಅಂತ ಕರೀತಿದ್ರು. ತಂಬೂರಿಗೆ ತಂಬೂರಿ ವೀಣಾ ಅಂತ ಕರಿತಿದ್ರು. ಆ ತಂಬೂರಿ ವೀಣಾ ಕಾಲಕ್ರಮೇಣ ತಂಬೂರಿ ಅಂತ ಅನ್ಲಿಕ್ಕೆ ಶುರು ಮಾಡಿದರು. ಆಮೇಲೆ ನಾಲ್ಕನೇ ಅಭಿಪ್ರಾಯ ಏನಪ್ಪಾ ಅಂತಂದರೆ ಪುರಾಣ ಮತ್ತು ಸಂಸ್ಕೃತ ಗ್ರಂಥಗಳಲ್ಲಿ ತುಂಬು ತುಂಬಿ ವೀಣಾ, ತುಂಬಿ ವೀಣಾ ಅಥವಾ ತುಂಬು ವೀಣಾ, ಇದು ಒಂದೇ ವಾದ್ರಿ. ತುಂಬಿ ವೀಣಾ ಅಂದ್ರೂ ಒಂದೇ, ತುಂಬು ವೀಣಾ ಅಂದ್ರೂ ಒಂದೇ. ಈ ತುಂಬಿ ವೀಣಾ ಕಾಲಕ್ರಮೇಣ ಇದಕ್ಕೆ ತಂಬೂರಿ ಅಂತ ಅಂದರು ಅನ್ನುವಂಥ ಮಾತು ಕೂಡ ನಮಗೆ ಕೇಳಿ ಬರ್ತದೆ. ಇನ್ನು ಹದಿನಾರನೇ ಶತಮಾನದಾಗ ಹದಿನಾರನೇ ಶತಮಾನದಾಗ ರಾಜ ಅಕ್ಬರ್, ಅಕ್ಬರ್ ರಾಜನ ಕಾಲದೊಳಗ ಸ್ವಾಮಿ ಹರಿದಾಸ್ ಧ್ರುಪದ್ ಗಾಯಕ ಹಾಡಲಿಕ್ಕೆ ಕುಂತಾಗ ಅವನ ಪ್ರೀತಿಯ ಶಿಷ್ಯನಾದ ಸಂಗೀತ ಸಾಮ್ರಾಟ್ನಾದ ತಾನ್ಸೇನ್ ಅವರು ತಂಬೂರಿ ಹಾಕ್ತಾ ಇರುವ ಪೇಂಟಿಂಗ್ ದೃಶ್ಯವನ್ನು ಪೇಂಟಿಂಗ್ದಲ್ಲಿ ನೋಡ್ತೇವೆ. ಅಂದಮ್ಯಾಗ ತಂಬೂರಿ ಕೂಡ ಹದಿನಾರನೇ ಶತಮಾನದಲ್ಲಿ ಇತ್ತು ಅನ್ಲಿಕ್ಕೆ ಈ ಪೇಂಟಿಂಗೇ ಸಾಕ್ಷಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಅದರ ಜೊತೆಯೊಂದಿಗೆ ಹದಿನಾರನೇ ಶತಮಾನದ ಕೊನೆಯ ಭಾಗದಲ್ಲಿ ಹದಿನಾರನೇ ಶತಮಾನದ ಕೊನೆಯ ಭಾಗದಲ್ಲಿ ಸ್ಟೆಫನ್ ಸ್ಲೇವಾಕ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದ. ಆತ ಏನು ಹೇಳ್ತಾನಂದರೆ ತಂಬೂರಿ ಸಂಪೂರ್ಣವಾಗಿ ವಿಕಾಸ ಹೊಂದಿತ್ತು ಅನ್ನುವಂಥ ಮಾತನ್ನು ಕೂಡ ಆತ ಹೇಳ್ತಾನೆ. ಅಂದ್ರೆ ಹದಿನಾರನೇ ಶತಮಾನದ ಎಂಡಿಗೆ ತಂಬೂರಿ ಈಗ ನಾವು ಮಾಡರ್ನ್ದಾಗ ನಾವು ನೋಡ್ತಾ ಇದ್ದೇವೆ, ಆಧುನಿಕ ಕಾಲದಾಗ ಏನು ನೋಡ್ತಾ ಇದ್ದೇವೆ, ಏನು ನೋಡ್ತೀವಿ ತಂಬೂರಿನ, ಅದೇ ತಂಬೂರಿ ಹದಿನಾರನೇ ಶತಮಾನದ ಎಂಡಿನಲ್ಲಿ ಇತ್ತು ಅಂಥೇಳಿ ಸ್ಟೆಫನ್ ಸ್ಲೇವಾಕ್ ಹೇಳ್ತಾನೆ. ಇನ್ನು ಅಂತೂ ಪ್ರಾರಂಭದಲ್ಲಿ ತಂಬೂರಿಗೆ ಒಂದೇ ತಂತಿ ಇತ್ತು, ಒಂದೇ ವೈರ್ ಹಾಕಿದ್ರು. ಉದಾಹರಣೆಗೆ ಅದಕ್ಕೆ ಏಕ್ತಾರ್ ಏಕ್ತಾರ್ ಅಂತ ಕರಿತಿದ್ರು ಒಂದು ಕಾಲಕ್ಕೆ. ಅವಾಗ ಒಂದೇ ತಂತಿ ಇತ್ತು. ಆ ಒಂದೇ ತಂತಿ ಇರುವಂಥದ್ದನ್ನು ನಾವು ಎಲ್ಲಿ ನೋಡ್ತೇವಪ್ಪ ಅಂದ್ರೆ ಮೀರಾಬಾಯಿ ಕೈಯಲ್ಲಿ ನೋಡ್ತೇವೆ. ಮೀರಾಬಾಯಿ ಕೃಷ್ಣನ ಬಗ್ಗೆ ಹಾಡ್ತಾ ಹಾಡ್ತಾ ಅದು ಏಕ ಒಂದೇ ತಂತಿ ಇರುವಂಥ ತಂಬೂರನ್ನು ಬಾರಿಸ್ತಾ ಇರ್ತಿದ್ಲು.
ಆದ್ರೆ ಅದು ಅವಾಗ ಒಂದೇ ತಂತಿತ್ತು. ಕಾಲಕ್ರಮೇಣ ಎರಡು ತಂತಿಯನ್ನು ಹಾಕಿದರು. ಹಂಗೆ ಸಮಯ ಸರದಂತೆ ಮೂರು ನಾಲ್ಕು ತಂತಿಗಳನ್ನು ಹಾಕಿ ಆ ತಂಬೂರಿಯನ್ನು ವಿಕಾಸ ಮಾಡಿದರು ಅನ್ನುವಂಥ ಮಾತು ಕೂಡ ನಮಗೆ ಕೇಳಿ ಬರ್ತದ. ಹಿಂಗೆ ಏನಪ್ಪ ತಂಬೂರಿ ಪ್ರಾರಂಭದಿಂದ ಹಿಡಿದು ಅದು ಡೆವಲಪ್ಮೆಂಟ್ ಹಾಕುವಂಥ ಒಂದು ತಂತಿ, ಎರಡು ತಂತಿ, ಮೂರು ತಂತಿ, ನಾಲ್ಕು ತಂತಿ ಹಾಕ್ಕೊಂತ ಹಾಕ್ಕೊಂತ ಈಗ ಆಧುನಿಕ ಕಾಲದೊಳಗೆ ಸಂಪೂರ್ಣವಾಗಿ ತಂಬೂರಿ ವಿಕಾಸವನ್ನು ಹೊಂದಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಇನ್ನು ತಂಬೂರಿಯಲ್ಲಿ ಮೂರು ಪ್ರಕಾರ ತಂಬೂರಿ ಅವ. ಮೂರು ಪ್ರಕಾರ ತಂಬೂರಿ ಅವ. ಒಂದು ಮೇಲ್ ತಂಬೂರಿ, ಒಂದು ಮೇಲ್ ತಂಬೂರಿ, ಎರಡನೇದು ಫಿಮೇಲ್ ತಂಬೂರಿ, ಮೂರನೇದು ಇನ್ಸ್ಟ್ರುಮೆಂಟಲ್ ತಂಬೂರಿ. ಹಂಗಾರೆ ಮೇಲ್ ತಂಬೂರಿ ಅಂದ್ರೆ ಏನು? ಮೇಲ್ ಅಂದರೆ ಪುರುಷರು ಅಂತ ಅರ್ಥ. ಆದರೆ ಗಾಯನದಲ್ಲಿ ಬರುವಂಥ ಪುರುಷರೇನು ಹಾಡ್ತಾರ ಅವ್ರ ತಂಬೂರಿ ಬೇರೆ ಇರ್ತದ. ಆ ತಂಬೂರಿ ಉದ್ದ ಎಷ್ಟು ಇರ್ತದಪ್ಪ ಅಂದರೆ ಐವತ್ತೇಳು ಇಂಚ್ ಇರ್ತದ. ಅಲ್ಲಿ ಸಾಮಾನ್ಯವಾಗಿ ಕಲಾವಿದರು, ಗಂಡ್ಮಕ್ಳ ಕಲಾವಿದರು, ಪುರುಷ ಕಲಾವಿದರು ಕ ಬ್ಲ್ಯಾಕ್ ಒನ್ ಬ್ಲ್ಯಾಕ್ ಒನ್ ಮತ್ತು ಬ್ಲ್ಯಾಕ್ ಟೂದಲ್ಲಿ ಸಾಮಾನ್ಯವಾಗಿ ಅವರು ಹಾಡ್ತಾರೆ. ಅದಕ್ಕೆ ಅವ್ರ ತಂಬೂರಿ ಸ್ವಲ್ಪ ಹೆಚ್ಚು ಹೈಟ್ ಅದ, ಐವತ್ತೇಳು ಇಂಚ್ ಅದ. ಇನ್ನು ಫಿಮೇಲ್ ತಂಬೂರಿ, ಫಿಮೇಲ್ ಅಂದರೆ ಸ್ತ್ರೀಯರು, ಸ್ತ್ರೀ ಕಲಾವಿದರು. ಫಿಮೇಲ್ ತಂಬೂರಿ, ಫಿಮೇಲ್ ತಂಬೂರಿ ಅಂದರೆ ಅದೇನಪ್ಪ ಅಂತಂದರೆ ಸ್ವಲ್ಪ ಹೈಟ್ದಲ್ಲಿ ಕಡಿಮೆ ಇರ್ತದ, ನಲ್ವತ್ತೊಂಬತ್ತು ಇರ್ತದ, ಇಲ್ಲ ಅಂತಂದ್ರೆ ಐವತ್ತೊಂದು ಅದರ ಹೈಟ್ ಇರ್ತದ ತಂಬೂರಿ ಹೈಟ. ಅಲ್ಲಿ ಸಾಮಾನ್ಯವಾಗಿ ಲೇಡೀಸ್ ಕೂಡ ಅವ್ರ ಪಿಚ್ಚು ಬ್ಲ್ಯಾಕ್ ನಾಲ್ಕು, ಬ್ಲ್ಯಾಕ್ ನಾಲ್ಕು, ಬ್ಲ್ಯಾಕ್ ಐದರಲ್ಲಿ ಮತ್ತು ತಮಗೆ ಬೇಕಾದಂಥ ಪಿಚ್ದಲ್ಲಿ ಅದನ್ನು ತಂಬೂರಿನ ಟ್ಯೂನಿಂಗ್ ಮಾಡಿ ಅವ್ರು ಹಾಡ್ತಾರೆ. ಅದಕ್ಕೆ ಮೇಲ್ ತಂಬೂರಿ ತಂಬೂರಿದು ಹೈಟ್ ವೇಟ್ ಬೇರೆ, ಹೈಟ್ ಬೇರೆ ಅದ. ಅಲ್ಲಿ ಫಿಮೇಲ್ ತಂಬೂರಿ ಹೈಟ್ ಬೇರೆ ಅದ, ಅಲ್ಲಿ ಪಿಚ್ ಬೇರೆ ಬೇರೆ ಬರ್ತಾವ. ಹಂಗೆ ಮೇಲ್ ತಂಬೂರಿ, ಫಿಮೇಲ್ ತಂಬೂರಿ, ಮತ್ತು ಈಗ ಬಂದಿದ್ದು ಇನ್ಸ್ಟ್ರೂಮೆಂಟಲ್ ತಂಬೂರಿ. ಈಗ ಉದಾಹರಣೆಗೆ ಇನ್ಸ್ಟ್ರೂಮೆಂಟ್ ಬಾರಿಸಿರ್ತಾರೆ, ಸಿತಾರ ಬಾರಿಸ್ತಾರೆ, ಸರೋದ್ ಬಾರಿಸ್ತಾರೆ, ಅವ್ರ ಹಿಂದೆ ಒಂದು ತಂಬೂರಿ ಇರ್ತದ. ಮೇಲ್ ತಂಬೂರಿ ದೊಡ್ಡದು, ಅದಕ್ಕಿಂತ ಸ್ವಲ್ಪ ಸಣ್ಣ ತಂಬೂರಿ ಫಿಮೇಲ್ ತಂಬೂರಿ, ಅದಕ್ಕಿಂತ ಸಣ್ಣ ತಂಬೂರಿ ಅಂದರೆ ಅದು ನಮ್ಮ ಇನ್ಸ್ಟ್ರೂಮೆಂಟಲ್ ತಂಬೂರಿ. ಆ ತ ಮೇಲ್ ತಂಬೂರಿ ಬಾರಿಸಿದ್ರು ಅಂತಂದರೆ ಅದು ಎಲ್ಲರಿಗೂ ಕೇಳ್ತದ. ಆರ ಇನ್ಸ್ಟ್ರೂಮೆಂಟಲ್ ತಂಬೂರಿ ಅಂದರೆ ಅವ ಏನು ಹಿಂದೆ ಕುಂತು ಬಾರಿಸ್ತಾನ ಅದು ನಮ್ಗೆ ಅಷ್ಟೇ ಕೇಳ್ತದ. ಆ ಆಧಾರ ಮ್ಯಾಗ ಇನ್ಸ್ಟ್ರೂಮೆಂಟ್ ಬಾರಿಸ್ತಾರ. ಈ ಹಿನ್ನೆಲೆ ಒಳಗೆ ಮೂರು ಪ್ರಕಾರದ ತಂಬೂರಿಗಳು ಇವೆ: ಮೇಲ್ ತಂಬೂರಿ, ಫಿಮೇಲ್ ತಂಬೂರಿ ಮತ್ತು ಇನ್ಸ್ಟ್ರೂಮೆಂಟಲ್ ತಂಬೂರಿ ಅಂತ ಮೂರು ಪ್ರಕಾರಗಳು ಬರ್ತಾವೆ. ಅಲ್ಲಿ ತಂಬೂರಿಯಲ್ಲಿ ಯಾವ್ಯಾವ ಭಾಗ ಬರ್ತಾವಪ್ಪ ಅಂತಂದರೆ ನೋಡ್ರಿ, ತಂಬೂರಿಗೆ ಬಾಡಿ ಅದ, ನೆಕ್ ಅದ ಮತ್ತು ಹೆಡ್ ಅದ. ಬಾಡಿ ಅಂದರೆ ಕನ್ನಡದಲ್ಲಿ ದೇಹ, ನೆಕ್ ಅಂದರೆ ಕುತ್ತಿಗೆ, ಹೆಡ್ ಅಂದರೆ ತಲೆ. ಇವು ಮೂರೂ ಒಳಗೊಂಡು ಅದರಲ್ಲಿ ಏನಪ್ಪ ಅಂತಂದರೆ ತಂಬೂರಿ ದೊಡ್ಡ ಸೈಜಿನ ದೇವರು ಕೊಟ್ಟಂಥ ಕಾಯಿಯಿಂದ ಮಾಡಿದಂಥ ತಂಬೂರಿ. ಆ ತಂಬೂರಿಯನ್ನು ಅರ್ಧ ಕೊರೆದು ಇನ್ನು ಅರ್ಧದಲ್ಲಿ ಉಳ್ಕಿದ ಕಟ್ಟಿಗೆ ಅದನ್ನು ಹಾಕಿ ಆ ತಂಬೂರಿಯನ್ನು ಮಾಡ್ತಾರೆ. ಆ ತಂಬೂರಿಗೆ ಬೇಕಾಗಿದ್ದೇನಪ್ಪ ಅಂತಂದರೆ ನಾಲ್ಕು ಕುಂಟಿಗಳಿವ. ಅಂದ್ರೆ ಅದಕ್ಕೆ ಮೇನ್ ವೈರ್ ನಾಲ್ಕು ವೈರ್ ಹಾಕಿರ್ತಾರೆ ತಂಬೂರಿಗೆ. ಆ ನಾಲ್ಕು ವೈರು ಆ ನಾಲ್ಕು ಕುಂಟಿಗೆ ಹಾಕ್ತಾರೆ. ಅದಕ್ಕೆ ಬ್ರಿಡ್ಜ್ ಬೇಕು, ಅಲ್ಲಿ ಟ್ಯೂನಿಂಗ್ ಮಾಡಲಿಕ್ಕೆ ಆ ಬೀಡ್ಸ್ ಬೇಕು. ಟ್ಯೂನಿಂಗ್ ಸ್ವಲ್ಪ ಹೆಚ್ಚರ ಇರ್ತದೆ, ಸ್ವಲ್ಪ ಕಡಿಮೆ ಇರ್ತದೆ. ಆ ಸೂಕ್ಷ್ಮ ಸ್ವರಗಳನ್ನು ನಾವು ಅದನ್ನ ಸರಿಪಡಿಸ್ಬೇಕಾದ್ರೆ ಆ ಬಟನ್ಗಳನ್ನು, ಆ ಬಿಡ್ಡಿಗಳನ್ನು ನಾವು ಸ್ವಲ್ಪ ಹಿಂದೆ ಮುಂದೆ ಸರಿಸಿ ಅವುಗಳನ್ನು ಟ್ಯೂನಿಂಗ್ ನಾವು ಮಾಡ್ತೀವಿ. ಹೌದಾ? ಹಂಗೆ ಟ್ಯೂನಿಂಗ್ ಮಾಡ್ತೀವಿ. ಆಮೇಲೆ ಅದ್ರ ಕುತ್ತಿಗೆಗೆ ಗುಲ್, ಜಿ ಯು ಎಲ್ ಎಲ್, ಗುಲ್ ಅಂತ ಹೇಳಿ ಅದಕ್ಕೆ ಕರಿತೀವಿ. ಅಂದ್ರೆ ಇಂತಿಂಥ ಭಾಗಗಳನ್ನು ನಾವು ತಂಬೂರಿಯಲ್ಲಿ ನೋಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇವೆ. ಇನ್ನು ಆಧುನಿಕ ಕಾಲ ಒಳಗೆ ನೋಡ್ರಿ ಹೆಂಗದ. ಪ್ರಾಚೀನ ಕಾಲದಾಗ, ಮಧ್ಯ ಕಾಲದಾಗೆಲ್ಲ ತಂಬೂರಿ ತೊಗೊಂಡು ಅದನ್ನ ಎತ್ಕೊಂಡು ಹೋಗಿ ಆ ತಂಬೂರಿನ ಬಾರಿಸ್ಲಿಕ್ಕೆ ಇಬ್ಬರು ಸ್ಪೆಷಲಾಗಿ ಇಟ್ಟಿರ್ತೇವೆ. ಅವರಿಬ್ಬರು ಬಂದು ಆ ತಂಬೂರಿ ಟ್ಯೂನ್ ಮಾಡಿಕೊಟ್ಕೊಳ್ಳಿ ಆ ತಂಬೂರಿ ಹಾಕ್ತಿದ್ರು. ಅವ್ರಿಗೆ ಒಂದು ನಮೂನಿ ಡಿಮಾಂಡೇ ಅವಾಗ ಡಿಮಾಂಡ್, ಅವ್ರಿಗೆ ಫಂಕ್ಷನ್ ಕೂಡ ಅವ್ರಿಗೆ ಕೂಡ ಹಣ ಕೂಡ ಕೊಡ್ತಿದ್ರು. ಅದು ಒಂದು ಕಾಲಕ್ಕಿತ್ತು. ಆ ತಂಬೂರಿನ ಹಿಡ್ಕೊಂಡು ಹೋಗೋದೇ ಒಂದು ಖುಷಿ ಅವರಿಗೆ. ಆ ತಂಬೂರಿ ಹಿಂದೆ ಹಿಡ್ಕೊಂಡು ಅವರ ತಂಬೂರಿ ಹಾಕ್ತಾ ಇದ್ದಾಗ ಮುಂದೆ ಗಾಯನ ಕುಂತು ಗಾಯನ ಮಾಡ್ತಿದ್ರು. ಈಗ ಆ ತಂಬೂರಿಗಳು ಏನಪ್ಪ ಮಾಯವಾಗ್ತಿವೆ. ಈಗ ನೀವೆಲ್ಲ ನೋಡಿರಬಹುದು ವಿದ್ಯಾರ್ಥಿಗಳೇ. ಏನಪ್ಪ ಅಂತಂದರೆ ತಂಬೂರಿ ಹಾಕೋದಕ್ಕಿಂತ ದೊಡ್ಡ ದೊಡ್ಡ ಕಲಾವಿದರು ಹಾಕೊಂತಾರೆ, ಆ ಮಾತು ಬೇರೆ. ಆದ್ರೆ ಇನ್ನು ಉಳಿದ ಕಲಾವಿದರು ಇ ಟಿ ಇ ಟಿ ಅಂತ ಸಿಗುತ್ತದೆ, ಇಲೆಕ್ಟ್ರಾನಿಕ್ ತಂಬೂರಿ ಅಂತ ಸಿಗುತ್ತದ ಅಲ್ರಿ. ಇಲೆಕ್ಟ್ರಾನಿಕ್ ತಂಬೂರಿ ಆದ್ರೇನು, ಆ ದೊಡ್ಡ ದೊಡ್ಡ ತಂಬೂರಿ ಆದ್ರೇನು, ಅವ್ನು ಟ್ಯೂನಿಂಗ್ ಮಾಡೋ ಕಲಾವಿದನೇ ಅಲ್ಲ. ಅವನ ಹತ್ರ ಟ್ಯೂನಿಂಗ್ ಹೆಂಗೆ ಮಾಡ್ಬೇಕು ಅನ್ನೋದು ಅವ್ನ ಜ್ಞಾನ ಇಲ್ಲ ಅಂದರೆ ದೊಡ್ಡ ತಂಬೂರೇನು, ಇಲೆಕ್ಟ್ರಾನಿಕ್ ತಂಬೂರೇನು ಅವೆಲ್ಲ ಬಕ್ವಾಸ ಆಗ್ತದೆ. ಆದ್ದರಿಂದ ಆ ದೊಡ್ಡ ತಂಬೂರಿಗೂ ಕೂಡ ಆ ಸಂಗೀತಗಾರನೇ ಟ್ಯೂನಿಂಗ್ ಮಾಡಬೇಕು. ಮತ್ತು ಆ ಸಣ್ಣ ಈಟಿ ಒಳಗೂ ಕೂಡ ಆತನೇ ತಂಬೂರಿ ಟ್ಯೂನ್ ಮಾಡಿಕೊಂಡು ಅದನ್ನು ಮುಂದಿಟ್ಕೊಂಡು ಗಾಯನ ಪ್ರಾರಂಭ ಮಾಡ್ತಾನೆ. ಅಂದರೆ ಡೇ ಬೈ ಡೇ ಏನಾಗ್ತಾ ಇದೆ ಅಂದರೆ ದೊಡ್ಡ ದೊಡ್ಡ ತಂಬೂರಿ ಮಾಯವಾಗ್ತಾ ಇವೆ. ಇವತ್ತು ನೀವು ಬೇಕಾದ ಗಾಯನ ಕೇಳ್ರಿ, ಸಾಮಾನ್ಯವಾಗಿ ಈಟಿ ಇಟ್ಕೊಂತಾರೆ, ಆ ಈಟಿನ ಟ್ಯೂನಿಂಗ್ ಮಾಡ್ತಾರೆ. ತಮ್ಗೆ ಯಾರು ಆಗಬೇಕು, ಯಾವ ಸ್ವರ ಯಾತ್ರೊಳಗೆ ನಾವು ಟ್ಯೂನ್ ಮಾಡಬೇಕು, ಷಡ್ಜ್ ಅಂತೂ ಅದು ಮೇನ. ಅದನ್ನು ಮುಂದಿಟ್ಕೊಂಡು ಉಳಿಕೆ ಎಲ್ಲ ಸ್ವರಗಳನ್ನು ಕೂಡಿಸ್ಕೊಂಡು ಹಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಈಟಿ ಮುಖಾಂತರ. ಆ ಈಟಿ ಅದೇ ಪ್ರಕಾರ ಈಟಿ ಒಳಗೆ ನೋಡ್ರಿ, ಇಲ್ಲೇ ಒಂದದ, ಇದು ತಬಲಾ ಈಟಿ. ಇದು ಇದ್ರ ಬೆನಿಫಿಟ್ ಏನಪ್ಪ ಅಂತಂದರೆ, ರಾತ್ರಿ ನಾವು ಹನ್ನೆರಡು ಗಂಟೆಗೆ ಎದ್ದು ಬಾರ್ಸ್ಕೊಂಡು ಕುಂತರೂ ಆವಾಗ ತಬಲಾದವ ಬೇಕಂದ್ರೆ ಅವಾಗ ಯಾರೂ ಬರೋದಿಲ್ಲ, ನಮ್ಮ ಟೈಮ್ಗೆ ಅವ್ರು ಯಾರೂ ಸಿಗೋದಿಲ್ಲ. ಹೌದಾ? ಆ ಟೈಮ್ದಾಗ ಸಿಗಲಿಲ್ಲ ಅಂದ್ಕೊಳ್ಳಿ, ನಾವು ಅದನ್ನು ಇಲೆಕ್ಟ್ರಾನಿಕ್ದು ಹಚ್ಕೊಂಡು ನಮ್ಗೆ ಯಾವ ಲಯ ಬೇಕು, ಮಧ್ಯ ಲಯ ಬೇಕು ಅಥವಾ ಫಾಸ್ಟ್ ಲಯ ಬೇಕು ಅಥವಾ ಲೋ ಲಯ ಬೇಕು ಅಥವಾ ಯಾವ ತಾಳ ಬೇಕು, ಎಲ್ಲ ತಾಳನ್ನು ನಾವು ಸೆಟ್ ಮಾಡ್ಕೊಂಡು ಬಾರ್ಸಕತ್ರ ಅವು ನಮ್ಮನ್ನು ಗಟ್ಟಿ ಲಯದಲ್ಲಿ ಗಟ್ಟಿ ಮಾಡ್ತಾವ. ಅದೇ ಪ್ರಕಾರ ಆ ಗಾಯನ ಮಾಡೋನಿಗೆ ಆ ಈಟಿ ಮುಂದಿಟ್ಕೊಂಡು ಅವ್ರು ರಾತ್ರಿ ಹನ್ನೆರಡಕ್ಕೆ ಮಾಡ್ಬೋದು ಅಥವಾ ಮಧ್ಯಾಹ್ನ ಮಾಡ್ಬೇಕಂತಂದ್ರೆ ಅವರು ಸಾತ್ ತಂಬೂರು ಸಾತ್ ಮಾಡೋರು ಬರ್ಬೋದು, ಬರಲಿಕ್ಕಿಲ್ಲ. ಹೌದಾ? ಅದಕ್ಕೆ ಅವಾಗ ಯಾವಾಗ ಬರ್ತೈತೋ ಅವ್ನ ತಲೆ ಒಳಗೆ ಯಾವಾಗ ಹಾಡ್ಬೇಕು ಅನಿಸುತ್ತೋ ಅವಾಗ ಎದ್ದು ಈಟಿ ಹಚ್ಕೊಂಡು ಅದ್ರ ಜೊತೆ ಹಾಡ್ಕೊಂತ ಬೆಳ್ತನಕನೂ ಹಾಡ್ತಾನೆ, ಬೆಳ್ತನಕನೂ ಪ್ರಾಕ್ಟೀಸ್ ಮಾಡ್ತಾರೆ, ಮುಂದಿನ ಸಂಜೆ ತನಕನೂ ಪ್ರಾಕ್ಟೀಸ್ ಮಾಡ್ತಾರೆ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಈ ಈಟಿ ಬಂದಿದ್ದರಿಂದ ಮ- ಆಧುನಿಕ ಕಾಲದಲ್ಲಿ ಈ ಇಂಥ ಇ ಟಿ ಇಲೆಕ್ಟ್ರಾನಿಕ್ ತಂಬೂರಿ ಬಂದಿರೋದ್ರಿಂದ ಆ ದೊಡ್ಡ ದೊಡ್ಡ ತಂಬೂರಿಗಳು day by day day by day ಮಾಯ ಆಗ್ತಾ ಇವೆ ಅಂತ ಹೇಳ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.